ದುಷ್ಟಕೂಟದಲ್ಲಿ ಕಳ್ಳ ಕಳ್ಳರೆಲ್ಲ ಒಂದಾಗ್ತಾರೆ. ಈಗ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧದ ಲೋಕಾಯುಕ್ತದ ತನಿಖೆ ಏನಿದೆ, ತನಿಖೆ ಸಂದರ್ಭದಲ್ಲಿ ಮೂಡಾ ಹಗರಣದಲ್ಲಿ ಜಿ ಟಿ ದೇವೇಗೌಡರ ಹೆಸರು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಜಿ ಟಿ ದೇವೇಗೌಡ ವಿರುದ್ಧವಾಗಿ ಈಗ ಹೇಳಿಕೆಯನ್ನು ನೀಡಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಅವರದ್ದು ಪಾತ್ರ ಇದೆ ಅಂತೇಳಿ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ನೀವು ಹೇಳಿದಂಥ ಕಳ್ಳ ಕಳ್ಳರೆಲ್ಲ ಒಂದಾಗ್ತಾರೆ ದುಷ್ಟಕೂಟ, ಈ ಮಾತಿನ ಅರ್ಥ ಏನು? ಜಿ ಟಿ ದೇವೇಗೌಡರಿಗೆ ಏನು ಸಂಬಂಧ?
ಸರ್, ಏನು ನಾನು ಇದುವರೆಗೂ ಜ ಏನು ತಿಳ್ಕೊಂಡ್ರು, ಸಿದ್ದರಾಮಯ್ಯ ಮತ್ತು ಅವ್ರ ಕುಟುಂಬದ ವಿರುದ್ಧ ಮಾತ್ರ ನಾನು ಹೋರಾಟ ಮಾಡ್ತೀನಿ ಅಂತ ತಿಳ್ಕೊಂಡ್ರು. ಅದು ನಾನು ಪ್ರಾರಂಭದಲ್ಲಿ ಹೇಳ್ತಿದ್ದೆ, ಬರೀ ಸಿದ್ದರಾಮಯ್ಯ ಅವ್ರ ಕುಟುಂಬ ಅಷ್ಟೇ ಅಲ್ಲ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಜ ಹಲವಾರು ಜನಪ್ರತಿನಿಧಿಗಳು, ಪ್ರಭಾವಿ ವ್ಯಕ್ತಿಗಳು, ಪ್ರಭಾವಿ ಅಧಿಕಾರಿಗಳು ತಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಆ ನಿವೇಶನ ಅಕ್ರಮ ಪಡೆದಿದ್ದಾರೆ. ಅದ್ರ ಎಲ್ಲದರ ವಿರುದ್ಧ ನಾನು ಹೋರಾಟ ಮಾಡ್ತೀನಿ, ಸಮಗ್ರ ತನಿಖೆ ಮಾಡಿಸ್ತೀನಿ ಅಂತೇಳಿ. ಆದರೆ ತಪ್ಪು ಭಾವನೆ ತಿಳ್ಕೊಂಡ್ರೆ ಈಗ ಹಂತ ಹಂತವಾಗಿ ಪ್ರಕರಣ ತನಿಖೆ ನಡೀತಾ ಇರೋದು ನೋಡಿದಾಗ ಇದು ನಾನು ಏನು ಹೇಳಿದೆ ಅದು ನಿಜ ಅಂತ ಹೇಳೋದು ಗೊತ್ತಾಗ್ತಿದೆ. ಹಾಗಾಗಿ ಯಾರು ಐವತ್ತೈವತ್ತು ಅನುಪಾತದ ಅಕ್ ಹೆಸರಿನಲ್ಲಿ ಅಕ್ರಮ ನಿವೇಶನ ಪಡೆದಿದ್ದಾರೆ ಅವರೆಲ್ಲರೂ ಕೂಡ ಒಟ್ಟಾಗಿ ಸೇರ್ತಾ ಇದ್ದಾರೆ, ಒಟ್ಟಾಗಿ ಚರ್ಚೆಗಳು ನಡೆಸ್ತಾ ಇದ್ದಾರೆ. ಸೊ ನನ್ನ ವಿರುದ್ಧ ಯಾವ ರೀತಿ ಕ್ರಮ ತಗೊಳ್ಬೋದು, ನನ್ನ ಹೋರಾಟವನ್ನು ಯಾವ ರೀತಿ ಹತ್ತಿಕ್ಬೋದು, ಮತ್ತು ಈ ಪ್ರಕರಣದ ತನಿಖೆಯನ್ನು ಹಳ್ಳ ಇಳಿಸೋದಕ್ಕೆ ಏನು ಮಾಡ್ಬೋದು, ಅಥವಾ ಜನರನ್ನ ಮನಸ್ಸುಗಳನ್ನ ಬೇರೆ ಕಡೆ ದಿಕ್ಸೋ ತಪ್ಪಿಸೋ ರೀತಿಯಲ್ಲಿ ಯಾವ ರೀತಿಗಳ ಚರ್ಚೆ ಮಾಡಬೇಕು, ಯಾವ ರೀತಿ ಮಾತಾಡಬೇಕು, ಇದೆಲ್ಲ ಒಂದು ಚರ್ಚೆ ನಡೆಸಿರೋ ಹಿನ್ನೆಲೆಯಲ್ಲಿ ನಿನ್ನೆ ಒಂದು ಪವಿತ್ರವಾದ ದಸರಾ ಕಾರ್ಯಕ್ರಮದಲ್ಲಿ ಸೊ ಜಿ ಟಿ ದೇವೇಗೌಡರು ಮತ್ತು ಸಿದ್ದರಾಮಯ್ಯ ಇಂಥ ಮಾತುಗಳು ಆಡಿರೋದು. ಸೊ ಇಲ್ಲಿ
ಜಿ ಟಿ ಜಿ ಟಿ ದೇವೇಗೌಡರು ಕೇಳ್ತಾರೆ ಸಿದ್ದರಾಮಯ್ಯನವ್ರು ಏನು ರಾಜೀನಾಮೆ ಕೂಡ ಅಗತ್ಯ ಇಲ್ಲ ಅಂತ.
ಅದೇ ಸರ್, ಅದೇ ಸಿದ್ದರಾಮಯ್ಯ ಯಾಕೆ ಹಿಂದೆ ಕೇಳಿದರು, ಅದನ್ನು ಅವ್ರು ಕೇಳಬೇಕಿತ್ತಲ್ಲ. ಯಡಿಯೂರಪ್ಪನ ವಿಚಾರದಲ್ಲಿ ರಾಜೀನಾಮೆ ಕೊಡುವಂಥ ಸಿದ್ದರಾಮಯ್ಯ ಯಾಕೆ ಕೇಳಿದ್ರು ಅನ್ನೋ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕಿತ್ತು. ಹಾಗಾದ್ರೆ ಅವರ ಕೇಳಿದಾಗ ಈ ಮಾತನಾಡಿದಂಥ ಜಿ ಟಿ ದೇವೇಗೌಡರು ಇವತ್ತು ಯಾಕೆ ಮಾತಾಡ್ತಾ ಇದ್ದಾರೆ?
ಹ್ಮ್
ಅದೇ ಸಿದ್ದರಾಮಯ್ಯ ರಾಜೀನಾಮೆ ಯಾಕೆ ಕೊಡಬೇಕು ಅಂತಂದರೆ, ಅಲ್ಲಲ್ಲ ನಾನು ಒಂದು ನಿಮಿಷ ಹೇಳ್ತೀನಿ.
ಯಾಕೆ ಮಾತಾಡ್ತಾ ಇದ್ದಾರೆ ಜಿ ಟಿ ದೇವೇಗೌಡರು?
ಸಿದ್ದರಾಮಯ್ಯ ಯಾಕೆ ರಾಜೀನಾಮೆ ಕೇಳಿದ್ರು ಅಂತ ಹೇಳಿದ್ರೆ, ಆರೋಪದ ವ್ಯಕ್ತಿ ಅಧಿಕಾರಸ್ಥಲ್ಲಿದ್ದರೆ ತನಿಖಾ ಸಂಸ್ಥೆಗಳಿಗೆ ತ ನಿಷ್ಪಕ್ಷ ತನಿಖೆ ನಡೆಸಲ್ಲ ಅಂತೇಳಿ ಅವರೇ ಕಾರಣ ಕೊಟ್ಟಿದ್ರು.
ಹ್ಮ್
ಆ ಕಾರಣದಿಂದ ತ ರಾಜೀನಾಮೆ ಕೇಳ್ತಿರೋದು ಅಷ್ಟೇ ಹೊರತು ಬೇರೆ ಕಾರಣ ಏನಿಲ್ಲ. ಒಂದು ತನಿಖಾ ಸಂಸ್ಥೆ ಮೇಲೆ ಆರೋಪಿತ ವ್ಯಕ್ತಿ ತಮ್ಮ ಅಧಿಕಾರದ ಪ್ರಭಾವವನ್ನು ಬೀರಬಾರ್ದು, ಅದು ದುರ್ಬಳಕೆ ಮಾಡ್ಕೋಬಾರ್ದು ಅನ್ನೋ ದೃಷ್ಟಿಯಿಂದ ಕಾ ರಾಜೀನಾಮೆ ಕೇಳ್ತಾರೆ ಅಷ್ಟೇ ಹೊರತು ಬೇರೆ ಉದ್ದೇಶನಿಲ್ಲ. ಅದನ್ನು ಸ್ವತಃ ಸಿದ್ದರಾಮಯ್ಯರೇ ತಮ್ಮ ಮಾತುಗಳು ಹೇಳಿದಂಥದ್ದು. ಆಗಿರ್ಬೇಕಾದ್ರೆ ಯಾಕೆ ಕೇಳ್ತಾರೆ ಅಂತಂದರೆ ರಾಜ್ಯ ಜನತೆಗೆ ಅರ್ಥ ಆಗುತ್ತೆ ಅವ್ರು ಯಾಕೆ ಆ ರೀತಿ ಮಾತಾಡ್ತಿದ್ದಾರೆ ಅಂತೇಳಿ.
ಅಲ್ಲ, ಜಿ ಟಿ ದೇವೇಗೌಡರು ಯಾಕೆ ಈಗ ಸಿದ್ದರಾಮಯ್ಯನ ಓಲೈಸ್ಕೊಂಡು ಮಾತಾಡ್ತಾ ಇದ್ದಾರೆ ಅಂತ?
ಸರ್, ಮುಂದಿನ ದಿನಗಳಲ್ಲಿ ಇದೇ ರೀತಿ ಹಲವಾರು ರಾಜಕಾರಣಿಗಳು ಕೂಡ ಸಿದ್ದರಾಮಯ್ಯ ಅವ್ರನ್ನ ಹೋಲಿಸೋ ಓಲೈಸ್ಕೊಂಡು ಮಾತಾಡೋರಿದ್ದಾವೆ, ನೀವು ನೋಡೇ ನೋಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದೆ ಸರ್.
ಅಲ್ಲ, ಮೂಡಾದಲ್ಲಿ ಅವ್ರ ಪಾತ್ರ ಇದೆಯಾ ಮೂಡಾಗರಣದಲ್ಲಿ?
ಮೈಸೂರಲ್ಲಿ ಭಾಗದಂಥ ಹಲವು ರಾಜಕಾರಣಿಗಳು, ಹಲವು ಪ್ರಭಾವಿ ವ್ಯಕ್ತಿಗಳು ಇದ್ರಲ್ಲಿ ಭಾಗಿಯಾಗಿದ್ದು ನೂರಾರು ಜನ ಇದ್ದಾರೆ. ಅವರೆಲ್ಲರೂ ಕೂಡ ಇದೇ ರೀತಿ ಮಾತಾಡಿ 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 ಜನರ ಮನಸ್ಥಿತಿಯನ್ನು ಬದಲಾಯಿಸೋದಕ್ಕೆ, ತನಿಖೆಯ ಮೇಲೆ ಒಂದು ಬೇರೆ ರೀತಿ ಪ್ರಭಾವ ಬೀರೋದಕ್ಕೆ ಮತ್ತು ನನ್ನ ಹೋರಾಟವನ್ನು ಹತ್ತಿಕ್ಕೋದಕ್ಕೆ ಸೊ ಎಲ್ಲ ಪ್ರಯತ್ನಗಳು ಮಾಡ್ತಾರೆ. ಅವ್ರು ಯಾವುದೇ ರೀತಿ ಪ್ರಯತ್ನ ಮಾಡಿದ್ರು ಕೂಡ ಈ ತನಿಖೆ ಮುಂದುವರಿಯುತ್ತೆ. ಸೊ ಎಲ್ಲ ಅಕ್ರಮಗಳು ಬಯಲಿಗೆ ಬರುತ್ತೆ.
ಜಿ ಮೂಡಾಗರಣದಲ್ಲಿ ಜಿ ಟಿ ದೇವೇಗೌಡರ ಪಾತ್ರ ಯಾವ ಥರದ್ದು ಸರ್?
ಸರ್, ನಾನು ಈಗಲೇ ಎಲ್ಲ ಹೇಳೋಕೆ ಅದಕ್ಕೆ ಮತ್ತೆ ಅದು ಏನೋ ಒಂದು ಸೃಷ್ಟಿ ಮಾಡೋ ಪ್ರಯತ್ನ ಅಥವಾ ನಾಶ ಸಾಕ್ಷ್ಯ ನಾಶ ಮಾಡೋ ಪ್ರಯತ್ನ ನಡೀತೆ. ಸೊ ತನಿಖೆ ಸಂಸ್ಥೆ ತನಿಖೆ ಎಲ್ಲ ನಡೆದ ನಂತರ ಅದೆಲ್ಲ ಗೊತ್ತಾಗುತ್ತೆ.
ಓಕೆ ಸರ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಮೂಡ ತನಿಖೆಗೆ ಸಂಬಂಧಪಟ್ಟಂತೆ ಈಗ ಜಿ ಟಿ ದೇವೇಗೌಡರ ಆರ್ಡರ್ ಮಾತನ್ನು ನೋಡೋದಾದ್ರೆ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಕೂಡ ಇದರಲ್ಲಿ ಅಕ್ರಮದಲ್ಲಿ ಭಾಗಿಯಾಗಿದ್ದೀನಿ ಅಂತ ಅವ್ರು ಪರೋಕ್ಷವಾಗಿ ಹೇಳ್ತಾರೆ ಅಂತ ಹೇಳ್ಬೋದು.
ಅಕ್ರಮದಲ್ಲಿ ಭಾಗಿಯಾಗಿದ್ದೀನಿ ಅಂತ.
ಆಗಿದ್ದೀವಿ, ನಾನು ಸಿದ್ದರಾಮಯ್ಯ ಅಂತೆಲ್ಲ ಎಲ್ಲ ಒಂದಾಗ್ತೀವಿ, ಸ್ವಲ್ಪ ಸಿದ್ದರಾಮಯ್ಯ ನನಗೆ ಪರೋಕ್ಷ ಬೆಂಬಲ ಕೊಡ್ತಾರೆ, ನಾನು ಸಿದ್ದರಾಮಯ್ಯ ಪರೋಕ್ಷ ಬೆಂಬಲ ಕೊಡ್ತೀನಿ ಅನ್ನೋ ಸಂದೇಶನ ರಾಜ್ಯ ಜನತೆ ಕೊಟ್ಟಿದ್ರಂತ ಹೇಳ್ಬೋದು.
ಹ್ಮ್ ಇಲ್ಲಿ ಎಲ್ಲರಿಗೂ ಇರುವಂಥ ಒಂದು ಕುತೂಹಲ, ಈಗ ಸಿದ್ದರಾಮಯ್ಯನವರ ಹದಿನಾಲ್ಕು ನಿವೇಶನಗಳ ಬಗ್ಗೆ ಮಾತಾಡ್ತಿದ್ದು ತುಂಬಾ ಹಗರಣ ಆಗಿದೆ ಅಂತ ಹೇಳ್ತಾ ಇದ್ರಿ. ಸೊ ಸಾಕಷ್ಟು ಜನರು ಸೇರಿದ್ದಾರೆ ಅಂತ. ಈಗ ಜಿ ಟಿ ದೇವೇಗೌಡರು ಹೊರಗಡೆ ಬಂದು ಮಾತಾಡ್ತಾ ಇರೋದ್ರಿಂದ ಮಾತಿನ ಅರ್ಥ ಎಲ್ಲೋ ಒಂದು ಕಡೆ ಅವ್ರಿಗೂ ಸಮಸ್ಯೆ ಆಗ್ತಾ ಇದೆ ಅನ್ನೋದನ್ನ, ಇದು ಯಾವ ರೀತಿಯಾದ ಸಮಸ್ಯೆ ಅವ್ರಿಗೆ ಆಗ್ತಾ ಇದೆ ಅಂತ?
ಸರ್, ಇದೇ ಈ ಪ್ರಕರಣ ಕೂಡ ಅವರು ಅವರೇನು ಅವ್ರ ಹೆಸರು ಪರವಾಗಿ ನಿವೇಶನ ಪಡೆದಿದ್ದಾರೆ, ಅವರೆಲ್ಲರೂ ಕೂಡ ಆರೋಪಿ ಆಗ್ತಾರಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಈಗ ಅವ್ರ ಗಮನಕ್ಕೆ ಬಂದವರಿಂದ ಅವರು ಈ ರೀತಿ ಮಾತಾಡೋಕ್ಕೆ ಶುರು ಮಾಡಿದ್ರು.
ಅಂದ್ರೆ ರಾಜಕಾರಣಿಗಳು ಬೇನಾಮಿಯಾಗಿ ಮಾಡಿದ್ದಾರೆ ಮುಡಾದಲ್ಲಿ ಹಗರಣ ಅಂತನಾ?
ಹೌದು ಸರ್, ಇಲ್ಲಿ ಈಗ ಸಿದ್ದರಾಮಯ್ಯ ಹೇಗೆ ನೇರವಾಗಿ ತಾವು ನಿವೇಶನ ಜಮೀನನ್ನು ಖರೀದಿ ಮಾಡದೆ ಅವ್ರ ಬಾವಿನ ಮೂಲಕ ಖರೀದಿ ಮಾಡಿ ಅವ್ರ ಹೆಂಡತಿ ಹೆಸರಿಗೆ ವರ್ಗಾವಣೆ ಮಾಡಿಸ್ಕೊಂಡು ಈ ನಿವೇಶನ ಪಡೆದಿದ್ದಾರೆ. ಅದೇ ರೀತಿ ಹಲವಾರು ರಾಜಕಾರಣಿಗಳು ಅವ್ರ ಸಂಬಂಧಿಕರ ಹೆಸರಲ್ಲಿ, ಅವ್ರ ಬೆ ಆಪ್ತರ ಹೆಸರಲ್ಲಿ, ಬೆನಾಮಿ ಹೆಸರಲ್ಲಿ ಅಕ್ರಮ ನಡೀತಿದೆ ಅಂತ ನನಗೆ ಅನುಮಾನ ಇದೆ.
ವಾ, ಅದರಲ್ಲಿ ಜಿ ಟಿ ದೇವೇಗೌಡರು ಕೂಡ ಒಬ್ರು.
ಹೌದು ಸರ್.
ಸೊ ಇದು ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರದೀಪ್ ಜೊತೆ ಮೋದಿಯಂ ಚಿನ್ಕುಳ್ಳಿ, Asianet Suvarna News, Mysuru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.